Nanjangudu ತಾಲೂಕಿನ ಕೋಣನೂರು ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಲಕ್ಷಾಂತರ ರೂಪಾಯಿ ತೆಂಗಿನಕಾಯಿಗಳು ಸುಟ್ಟು ಭಸ್ಮವಾಗಿರುವ ಘಟನೆ ನಡೆದಿದೆ. ಗ್ರಾಮದ ಬಸವರಾಜು ಎಂಬುವರಿಗೆ ಸೇರಿದ ತೋಟದ ಮನೆಯಲ್ಲಿ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಬೆಂಕಿ ಹೊತ್ತಿಕೊಂಡು ಉರಿದ ಪರಿಣಾಮ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ತೆಂಗಿನಕಾಯಿಗಳು, ಡ್ರಿಪ್ ಪೈಪ್ಗಳು ಸೇರಿದಂತೆ ತೋಟದ ಮನೆಯ ಬಾಗಿಲು, ಇನ್ನಿತರ ವಸ್ತುಗಳು ಸುಟ್ಟು ಕರಕಲಾಗಿವೆ. ಇನ್ನು ಈ ಘಟನೆಯಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು, ಪರಿಹಾರಕ್ಕಾಗಿ ಬಸವರಾಜು ಒತ್ತಾಯಿಸಿದ್ದಾರೆ. ಈ ಸಂಬಂಧ ಚೆಸ್ಕಾಂ ಅಧಿಕಾರಿಗಳಿಗೆ ಮಾಹಿತಿಯನ್ನು ತಿಳಿಸಿದ್ದು, ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪರಿಹಾರದ ಭರವಸೆಯನ್ನು ನೀಡಿದ್ದಾರೆ.
ಯಾಕೆ ಸರ್?
ಹತ್ತಿಗೆ ಬರೋ ಮ್ಯಾಲ ಬಿದ್ದೋಗಿರೋ ಬರೋ ಇಡೀ ಸಾಲು
ಹ್ಞೂ, ಮ್ಯಾಲದು.
ರೂಮಿನ ಬಾಗಿಲು
ರೂಮ್ನೊಳಕ್ಕೂ ಇಡೀ ಹೋಗೋದು ರೂಮ್ ಒಳಗೂ ಎಲ್ಲ.
ರೂಮ್ನೊಳಗೂ ಬಿದ್ದೋಗದ.
ಆಮೇಲೆ ತಕ್ಕದಿರ ಈಚೆ ತಕ್ಕ
ಹ್ಞೂ,
ಒಳಗೆ
ಒಳಗೆ ಬೆಂದಿರೋದ ಇದು.
ಒಳಗೆ ಬಂದಿರೋದು.
ಓ, ಫೈರ್ ಇಂಜಿನ್ ಹೊಡೆದಂಗೆ ಆಯ್ತು ಇದು. ಆ ಬಡ್ಡೆ ಕರೆದಿರ ಅವ್ರ ಅಂತಂದಪ್ಪ. ಈ ಥರ ವೈರು ಸರಿಯಾಗಿ ಎಳದೇ ಇರೋ ಇದಾಗಿತ್ತು ಅಂತ ಬರದ.
ನಾನು ಬಸವರಾಜು ಅಂತ ನನ್ನ ಹೆಸರು. ಕೋಡ್ನೂರ ಕೋಡ್ನೂರವರು.
ಜೋರ ಮಾತಾಡಿ.
ಈ ಥರ ಲೈನು ಕಟ್ಟಾಗಿ ಒಂದಕ್ಕೊಂದು ಸರ್ಟ್ ಗಿಟ್ಟಾಗಿ ಕಟ್ಟಾಗಿ ಬಿದ್ದು ರೂಮಿನ ಮೇಲೆ ಮಟ್ಟ ಗುಡ್ಡ ಮತ್ತು ಮೂರು ಸಾವಿರ ಕೊಬ್ಬರಿ, ಒಂದು ಐವತ್ತು ಸ್ಪೀಕರ್ ಪೈಪು, ರೂಮು ಚೌಕಟ್ಟು ಎಲ್ಲ ಬಿದ್ದೋಗಿ ಇದಾಗಿದೆ.
ಮಧ್ಯಾಹ್ನ ಒಂದು
ಅದಕ್ಕೆ ಅದೇ ಕೆ ಇ ಬಿ ಅವ್ರಿಗೆ ಜೆ ಇಗೆ ತಿಳಿಸಿ ಇನ್ನೂ ಬಂದಿಲ್ಲ.
ಬೇಜವಾಬ್ದಾರಿತನದಿಂದ ಈ ಥರ ಆಗಿದೆ ಅಂದ್ಬಿಟ್ಟು.
ಈ ಥರ ಆಗಿ ತೊಂದರೆ ಆಗಿದೆ. ಸುಮಾರು ಒಂದು ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿನ ವಸ್ತು ಎಲ್ಲ ಸುಟ್ಟೋಗಿ ಭಸ್ಮ ಆಗಿದೆ. ಅಷ್ಟೇ ತಾನೆ.
ಹಾಂ.
ಸರ್ಕಾರ ಇದಕ್ಕೆ ನಮ್ಗೆ ನೋಡಿ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.